Copper down. Head down. Stick. Copper rest. Stick. Copper sleep. Copper stick. Copper roll down. Good boy. Next. Search. Search. Shabash, good boy. Very good.
ಎಲ್ರಿಗೂ ನಮಸ್ಕಾರ. ಖಡಕ್ಕಾದ ಪೊಲೀಸವ್ರನ್ನ ನೀವು ನೋಡಿರ್ತೀರಾ, ಕಳ್ಳರಿಗೆ ಸಿಂಹ ಸ್ವಪ್ನವಾಗಿ ಕೆಲಸ ಮಾಡುವ ಅದೆಷ್ಟೋ ಪೊಲೀಸರು ನಮ್ಮ ಕಣ್ಮುಂದೆ ಇದ್ದಾರೆ. ಅದೇ ರೀತಿ ಪೊಲೀಸವ್ರಿಗೆ ಬಲಗೈ ಬಂಟರಾಗಿ ಕೆಲಸ ಮಾಡುವ ಪೊಲೀಸ್ ಸ್ಕ್ವಾಡ್ಗಳನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನೋಡಿ, ನಮ್ಮ ಕೊಡಗು ಜಿಲ್ಲೆಯಲ್ಲಿರುವಂಥ 4 ಡಾಗ್ಗಳು ಕೂಡ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುವ ತನ್ನದೇ ಆದ ಒಂದು ಛಾಪು ಮೂಡಿಸಿರುವ ಡಾಗ್ಗಳು. ನಮ್ಮ ಜೊತೆ ಡಾಗ್ ಸ್ಕ್ವಾಡ್ನ ಇನ್ಚಾರ್ಜರು ಜಿತೇಂದ್ರ ರೈ ಅವರು ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ
ಸರ್, ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುವ 4 ಡಾಗ್ಗಳು ಇವತ್ತು ನಮ್ಮ ಜೊತೆ ಇದ್ದಾವೆ ಸರ್. ನೀವು ದಯವಿಟ್ಟು ಅವನ್ನೆಲ್ಲ ಕೂಡ ಪರಿಚಯ ಮಾಡಿಕೊಡ್ಬೇಕು, ಯಾವ ವಿಭಾಗದಲ್ಲಿ ಯಾವ ಡಾಗು ಕೆಲಸ ಮಾಡುತ್ತೆ ಮತ್ತು ಹೇಗೆ ಕೆಲಸ ಮಾಡುತ್ತೆ ಅಂತ ಸರ್.
ಓಕೆ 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 ಇವಾಗ ಮೊದಲನೇದಾಗಿ ಇರುವಂಥದ್ದು ಶ್ವಾನ ಕಾಪರ್, ಹ್ಯಾಂಡ್ಲರ್ ಮನ್ಮೋಹನ್ ಅಂತೇಳಿ.
ಕಾಪರ್
ಇವಾಗ ಈ ಡಾಗ್ ನಾವನ್ನ ಮಾದಕ ದ್ರವ್ಯ, ಮಾದಕ ವಸ್ತುಗಳನ್ನು ಪತ್ತೆ ಹಚ್ಚಲಿಕ್ಕಾಗಿ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೇವೆ.
ನಕೋಟಿಕ್.
ಇದು ಮ್ಯಾಲ್ನಾಯ್ಸ್ ತಳಿ. ಇದು ಸುಮಾರು ಇವಾಗ 2 ವರ್ಷದ ಪ್ರಾಯದ ಈ ಶ್ವಾನ ಉತ್ತಮ ಕಾರ್ಯನಿರ್ವಹಿಸ್ತಾ ಇದೆ. ಒಂದು 3-4 ಪ್ರಕರಣಗಳನ್ನ ಪತ್ತೆ ಹಚ್ಚಿದೆ. ಮತ್ತು ರೆಗ್ಯುಲರ್ ಆಗಿ ನಾವು KSRTC bus ಸ್ಟ್ಯಾಂಡ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳು ಮತ್ತು ಜೈಲು, ಹೀಗೆ ನಾನಾ ಸ್ಥಳಗಳಲ್ಲಿ ಅದನ್ನು ಕರ್ತವ್ಯಕ್ಕೆ ಬಳಸ್ತೇವೆ.
ಎಷ್ಟು ಏಜ್ ಸರ್ ಈಗ ಅವನಿಗೆ?
ಈಗ ಅವನಿಗೆ 2 ವರ್ಷ ಆಗಿದೆ.
2 ವರ್ಷ. ಇನ್ನೂ ಎಷ್ಟು ವರ್ಷ ಸರ್ವಿಸ್ ಇದೆ ಅವನಿಗೆ?
ಅಂದರೆ ಟೋಟಲ್ ಆಗಿ ಒಂದು ಶ್ವಾನ 9 ವರ್ಷ ಪೊಲೀಸ್ ಸರ್ವಿಸ್ ಮಾಡುತ್ತೆ.
ಓಕೆ.
ಈ 9 ವರ್ಷದಲ್ಲಿ ಅವು ಆರೋಗ್ಯವಾಗಿದ್ದರೆ 10 ವರ್ಷ ತನಕನೂ ಅದನ್ನು ಕರ್ತವ್ಯ ನಿರ್ವಹಿಸ್ಬೋದು.
ಹ್ಞೂ
9 ವರ್ಷದೊಳಗೆ ಅದಕ್ಕೇನಾದರೂ ಕಾಲು ಕೈಗಳಲ್ಲಿ ತೊಂದರೆ ಬಂದು ಅಥವಾ ಅದಕ್ಕೆ ಆರೋಗ್ಯ ಸಮಸ್ಯೆ ಬಂದರೆ ವೈದ್ಯರ ಸಲಹೆ ಮೇರೆಗೆ ಅವುಗಳನ್ನ ನಾವು ನಿವೃತ್ತಿಗೊಳಿಸ್ತೇವೆ.
Okay sir.
ನಿವೃತ್ತಿ ಅಂತಂದರೆ ಅದು ವೈದ್ಯರ ಸಲಹೆ ಮೇರೆಗೆ ಮತ್ತು ನಮ್ಮದು ಟೆಕ್ನಿಕಲ್ ADGP ಅವರ ಒಂದು ಮತ್ತು ನಮ್ಮ SP ಸಾಹೇಬರ ಒಂದು ಆದೇಶದ ಮೇರೆಗೆ ಇದನ್ನು ರಿಟೈರ್ಮೆಂಟ್ ಮಾಡ್ತೇವೆ.
ಸರ್, ಮಾದಕ ದ್ರವ್ಯಗಳು ಅಂತ ಬಂದಾಗ ಅದು ನೆಲದೊಳಗೆ ಹೂತಿರ್ತಾರೆ, ಅಂತಹ ಸಂದರ್ಭದ ನೀರೊಳಗಡೆ ಬಿಸಾಕಿರೋದು ಆ ಥರದ್ದು ಏನಾದರೂ ಹುಡ್ಕೋಂಥ ಚಾನ್ಸಸ್ ಇದೆಯಾ?
ಪ್ರತಿಯೊಂದು ಅಷ್ಟೇ. ಈ ಶ್ವಾನ ಅಂತ ಹೇಳಿದ್ರೆ ಶ್ವಾನಗಳಿಗೆ ಬರೀ ನೆಲದ ಒಳಗೆ ಅಂತಲ್ಲ, ವೆಹಿಕಲ್ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಮತ್ತು ನಮ್ಮ ಅದು ಹೇಳ್ತಾ ಇರೋದು ನಾವು ಕ್ಯಾರಿ ಮಾಡುವಂಥದ್ದು, ಮನುಷ್ಯನಲ್ಲಿ ನಾವು ಇಟ್ಕೊಂಡು ಬಚ್ಚಿಟ್ಟು ತೊಗೊಂಡೋಗುವಂಥದ್ದಾಗಿರ್ಬೋದು, ಪ್ರತಿ ಒಂದನ್ನು ಅಷ್ಟೇ ಶ್ವಾನ ಪತ್ತೆ ಮಾಡುತ್ತೆ.
ಹ್ಞೂ ಓಕೆ. ಓ ಓಕೆ ಸರ್, ಅವ್ರು ಎಷ್ಟು ಕಿಲೋಮೀಟರ್ ಅಂತರದಲ್ಲಿ ಇದ್ದಾಗ ಪತ್ತೆ ಮಾಡುತ್ತೆ ಆ ಥರ ಏನಾದರೂ?
ಇಲ್ಲ, ಇದು ಅಂತರ ಅಂತಲ್ಲ, ಇದನ್ನ ನಾವೇನು ಅಂತಂದ್ರೆ ನಾವು ಹತ್ತಿರದಿಂದ ನಾವು ಸರ್ಚ್ ಮಾಡಿಸ್ಕೊಂಡು ತಗೊಂಡು ಹೋಗುವಂಥದ್ದು.
ಹಾಂ ಹಾಂ
ಆ ರೀತಿಯಾಗಿ ನಾವು ಎಲ್ಲೇ ಇದ್ರೂ ಅಷ್ಟೇ ಮಾದಕ ವಸ್ತುಗಳು ಪ್ರತಿಯೊಂದು ಅಷ್ಟೇ, ಅದು ಗಾಂಜಾ ಆಗ್ಬೋದು, ಅಫೀಮು, ಚರಸ್, ಕೋಕೋ ಮತ್ತು ಆ್ಯಶ್ ಪೌಡ್, ಪ್ರತಿ ಒಂದನ್ನು ಅಷ್ಟೇ ಶ್ವಾನಗಳು ಪತ್ತೆ ಹಚ್ಚುತ್ತವೆ,
ಪತ್ತೆ ಮಂಗಳೂರು. ಎಲ್ಲೇ ಅವು ಬಚ್ಚಿಟ್ಟು ಇದ್ರೂ ಹುಡುಕಿ ತೆಗೀತಾರೆ, ಹುಡುಕಿ ತೆಗೀತ ನಮ್ಮ ಕಾಪರು.
ಆ ಹುಡುಕಿ ತೆಗೆಯುತ್ತೆ. ಹೌದು.
ಇವಾಗ
ಸೇಮು
ಏನು ಮಾಡೋದು? Search, find out, search, find out. Yes, good boy. Come.
ಇಲ್ಲೇ ಕಾಲಡಿಯಿಂದ.
But
Left, hot, left, hot, about turn. Left, hot, left, left, hot, right turn. Left, hot, left, left about turn. Hot, left, left, hot, left turn, left turn, right turn, left, hot, hot, halt. Left, about turn, squat, halt. Stay the dogs.
get back. Up.
Under, quick march.
Copper. Take.
Left, hot, left, squat, halt. About turn.
Set. Copper take. Copper. Up. Copper take. Copper. Down. Copper take. Copper. Set. Copper stay. Copper. Down. Head down. Take. Copper. Rest. Take. Copper. Sleep. Copper take. Copper. Roll. Down. Copper set. Get back. Get back. Very bad. Get back. Get back. Copper. Pick. Over. Copper. Hands up.
Again. Sit. Get back. Hands up. Sit right. Hands up. Stay. Sit. Up, up, up. Get back. Up, up. Salute. Salute. Up. Three.
ಮಾದಕ ದ್ರವ್ಯಗಳನ್ನ ಪತ್ತೆ ಹಚ್ಚೋದ್ರಲ್ಲಿ ಎತ್ತಿದ ಕೈ ನಮ್ಮ ಕಾಪರು. ಅದನ್ನು ಟ್ರೈನ್ ಅಪ್ ಮಾಡ್ತಾ ಇರೋಂಥ ಮನಮೋಹನ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅದನ್ನು ಯಾವ ರೀತಿ ಟ್ರೈನ್ ಅಪ್ ಮಾಡ್ತಾರೆ ಅಂತ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ಕಾಪರ್ನ ನೀವೇ ಟ್ರೈನ್ ಅಪ್ ಮಾಡ್ತಿರೋದು, ಎಷ್ಟು ವರ್ಷದಿಂದ ಟ್ರೈನ್ ಅಪ್ ಮಾಡ್ತಾ ಇದ್ದೀರಾ?
ಈಗ ರೀಸೆಂಟ್ 1 ಇಯರಿಂದ, ಅದು 1 ಇಯರ್ ಸಾರಿ ಪಾಪ ಟ್ರೈನಿಂಗು ಮುಗಿಸಿ ಈಗ 1 ಇಯರ್ ಆಗಿದೆ. ಅಲ್ಲಿಂದ ಈಗ 1 ಇಯರಿಂದ ಡ್ಯೂಟಿ ಮಾಡ್ತಾಯಿದ್ವಿ. ಟೋಟಲಾಗಿ 9 ಥರದ ಮಾದಕ ವಸ್ತುಗಳು ಯಾವುದು ನಮ್ಮ ಗಾಂಜಾ, ಅಫೀಮು, ಚರಸು, ಕೊಕೈನು, ಹೈಡ್ರೋಗಾಂಜಾ, ಹಾಗೆ ಎಲ್ಲ ರೀತಿಯ ಈ 9 ಥರದ ಆರ್ಟಿಕಲ್ಸ್ ಏನು MDMA ಇದೆ, ಅದನ್ನೆಲ್ಲನೂ ಅದಕ್ಕೆ ಸ್ಮೆಲ್ ಮಾಡೋಂಥ ಒಂದು ಗ್ರಹಿಸುವ ಶಕ್ತಿನ ಮತ್ತು ಆ ಅಭ್ಯಾಸನ ಮಾಡಿಸಿದ್ವಿ. ಯಾವುದೇ ರೀತಿಯ ಅಭ್ಯಾಸಗಳನ್ನ ಅಲ್ಲಿ ನುರಿತ ಕಾರಣ ಇಲ್ಲಿ ಯಾವುದೇ ರೀತಿ ಕರ್ತವ್ಯಕ್ಕೆ ನಮಗೆ ಅಡ್ಡಿಯಾಗೋದಿಲ್ಲ.
ಈಗ ಎರಡು ಬ್ಯಾಗಲ್ಲಿ
ಹೌದು
ಗಾಂಜಾ ಇದೆ, ಗಾಂಜಾ
ಹೌದು, ಒಂದು ಗಾಂಜಾ ಇದೆ ಒಂದು ಬ್ಯಾಗಲ್ಲಿ, ಅಲ್ಲಿ ಅಫೀಮ್ ಇದೆ, ಹೇಗೆ ಇದರಲ್ಲಿ ಗಾಂಜಾ ಇದೆ.
ಅದು ಒಂದರಲ್ಲಿ ಗಾಂಜಾ ಇದೆ, ಒಂದರಲ್ಲಿ ಅಫೀಮ್ ಇದೆ. ಈ ಎರಡೂ ನಾನು ಒಂದ್ ಸೈಡ್ ಇಡ್ತೀನಿ, ನೋಡೋಣ ಡಾಗ್ಗಳು ಯಾವ ತರ ಪತ್ತೆ ಮಾಡ್ತಾರೆ ಅಂತ. ನೋಡಿ, ನಾನು ಇಡುವಾಗ ಕಾಪರ್ ಇರ್ಲಿಲ್ಲ, ಹೊರಗಡೆ ಇದ್ದ. ಇವಾಗ ನಾನು ಇಟ್ಟಾಗಿದೆ, ಈಗ ಬಂದಿದ್ದಾನೆ.
Get back in.
ಯಾವ ರೀತಿ ಪತ್ತೆ ಮಾಡ್ತಾನೆ ನೋಡೋಣ.
Speak. Watch. Come in. Copper. Search. Good boy. Next.
Over. Next. Next. Good boy. Shabash.
Next ಇಂದ ನೀವು ಇಡುವಾಗ ಬ್ಯಾಗ್
ಇದರಲ್ಲಿ ಏನಿದೆ ಸರ್?
ಕೊಕೆನ್ ಮತ್ತೆ ಚರಸ್.
ಸರ್, ಹಾಂ ಹಾಂ, ಕೊಕೇನ್ ಮತ್ತು ಚರಸ್ ಏನಿದೆ,
ಇದರಲ್ಲಿ ಚರಸ್ ಇದೆ.
ಚರಸ್ ಇದೆ. ಎರಡು ಒಂದು ಸೂಟ್ ಕೇಸ್ಗೆ ಒಂದರಲ್ಲಿ ಕೊಕೇನ್ ಮತ್ತೆ ಒಂದು ಚರಸ್ ಹಾಕಿ ಇಡ್ತಾ ಇದೀವಿ. ಈಗ ನೋಡಿ, ನಾನು ಎಲ್ಲಿ ಇಡ್ತೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಇಡ್ತಾ ಇದ್ದೀನಿ ಇದನ್ನ. ಥರ್ಡ್ ಒನ್ ಆ ಕಡೆಯಿಂದ ಇಟ್ಟಿರ್ತೀನಿ. ಇದನ್ನ ಬಂದು ಇಲ್ಲಿ ಇಡ್ತೀನಿ. ಆ ಕಡೆಯಿಂದ ಥರ್ಡ್ ಒನ್ 6 ಅಲ್ಲ.
Down. Up. Sit. Stay. Stay. Watch.
ಇವಾಗ ನೋಡಿ, ಎರಡು ಸೂಟ್ ಕೇಸಲ್ಲಿ ನಾನು ಕೊಕೇನ್ ಮತ್ತೆ ಚರಸ್ ಎರಡೂ ಇಟ್ಟಿದೀವಿ. ಯಾವ ರೀತಿ ಐಡೆಂಟಿಫೈ ಮಾಡ್ತಾನೆ ನಮ್ಮ ಕಾಪರ್ ನೋಡೋಣ.
Watch. Search. Proper search ma. Good boy. Next.
ನಾನು ಆ ಕಡೆಯಿಂದನೂ Self place ಇದೆ, ಈ ಕಡೆಯಿಂದನೂ ಸೆಲ್ಫ್ ಪ್ಲೇಸ್ ಇದೆ.
Copper. Good boy.
ಹಾಗೇನೆ ಕಂಡುಹಿಡ್ದೇನೆ. ಸೂಪರ್.
ಇದು ಇಲ್ಲೇ ಇರಲಿ. ಅಲ್ಲಿ ಬಂದ್ಬಿಟ್ಟು ಡಾಗ್ ಹತ್ರ. ಅದು ನಾವು ಆಪೋಸಿಟ್ ಅಲ್ಲಿ ಯಾರೇ ಇರ್ಬೋದು ಅಪರಾಧಿಗಳು, ಅವ್ರನ್ನ ಹಿಡಿಯೋ ಸಂದರ್ಭದಲ್ಲಿ ಮತ್ತೆ ಕಠಿಣ ಸ್ಥಳಗಳಲ್ಲಿ ಶ್ವಾನಗಳನ್ನ ಯಾವ ರೀತಿ ನಾವು ಕ್ಯಾರಿ ಮಾಡಬೇಕು, ಯಾವ ರೀತಿ ತಗೊಂಡು ಹೋಗ್ಬೇಕು, ಇದನ್ನ ಒಂದು ಸೂಕ್ಷ್ಮವಾಗಿ ಒಂದು ತರಬೇತಿಯನ್ನ ನೀಡಿದ್ದೇವೆ.
ಅಕ್ಕ.
ಇವಾಗ ಇವರಿಗೆ ಒಂದು ಕರ್ಚೀಪನ್ನ ಕೊಟ್ಟಿದ್ದೇನೆ. ಈ ಕರ್ಚೀಪನ್ನ ಇವರು ಒರೆಸುವಂಥದ್ದು ಕೈಯಲ್ಲಿ, ಆದರೆ ತಗೊಂಡೋಗಿ ಅವರು ಎಲ್ಲಿ ಬೇಕಾದ್ರೂ ಹೋಗಿ ಅದನ್ನ ದೂರದಲ್ಲಿ ಇಟ್ಟು ಮತ್ತೆ ಅವರು ಇಲ್ಲಿಗೆ ಬರ್ತಾರೆ.
ಓಕೆ,
ಇಲ್ಲಿಗೆ ಬಂದ ಮೇಲೆ ನೀವು ಕೊಡುವಂಥದ್ದೇನು ಅಂತಂದ್ರೆ ನಿಮ್ಮ ಫುಟ್ ಸ್ಮೆಲ್, ಅಂದ್ರೆ ಶೂಸಿನ ಅಡಿಭಾಗ ನೀವು ಒಂದು ಮಾರ್ಕ್ ಮಾಡಿದರೆ ಸಾಕು.
ಅದೇ
ಅದಕ್ಕೆ ನಾವು ಶ್ವಾನಕ್ಕೆ ನಾವು ವಾಸನೆಯನ್ನು ನೀಡ್ತೇವೆ. ಈಗ ನೀವು ಇವಾಗ ಏನ್ ಮಾರ್ಕ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಾವು ಇವಾಗ ಶ್ವಾನವನ್ನ ಸ್ಮೆಲ್ ಕೊಡ್ತೇವೆ ನೀವು ಇಟ್ಟು ಬಂದ ನಂತರ.
ಮಾರ್ಕ್ ಮಾಡಿರ್ತೀನಿ. ಓಕೆ ಓಕೆ,
ಓಕೆ,
ಇವಾಗ ನನ್ನ ಕರ್ಚಿಪ್ ಇದನ್ನ ಎಲ್ಲಾದ್ರೂ ಹೋಗಿ ಇಟ್ಟು, ಅಂದರೆ ಅಡಗಿಸಿ ಇಟ್ಟು ಬರ್ತೀನಿ. ನಮ್ಮ ಕಾಪರ್ ಹೇಗೆ ಕಂಡುಹಿಡಿದ ಬನ್ನಿ.
ಮೆಲ್ಲೆ ಮೆಲ್ಲೆ.
ಎಲ್ಲಿಡೋದು ಅಂದರೆ ನಾನು ಯಾವ ಜಾಗದಲ್ಲಿ ಹೋಗ್ತೀನಿ ಅದೇ ಜಾಗದಲ್ಲಿ ಅವನ್ನೆಲ್ಲ ಹುಡುಕ್ತಾನೆ. ಕರ್ಚಿಪ್ಪನ ಈ ಒಂದು ಹೋಗ್ಬಿಟ್ಟು ಇಲ್ಲಿ ಇಟ್ಟಿರ್ತೀನಿ.
ಹಾಂ. ಹ್ಞೂ.
ಇಲ್ಲಿ ಇಟ್ಟಿರ್ತೀನಿ.
ಹಾಂ.
ಇಲ್ಲಿಟ್ಟಿದ್ದೀನಿ, ಕಾಣಿಸ್ತಾ ಇಲ್ಲ ಅದು. ಇಲ್ಲಿಂದ ಅವನು ಹೇಗೆ ಕಂಡಿಡ್ಕೊಂಡು ಕಾಪರ್ ತಗೊಂಡ್ಬರ್ತಾನೆ ಅಂತ ಅಲ್ಲಿ ಇಟ್ಟಿದ್ದೀನಿ. ಸಾಕು ಸಾಕು ಬನ್ನಿ, ನಾನು ತೋರಿಸಿದ್ದೀನಿ.
ಮಾಡ್ಲಿಕ್ಕೆ ಸಾಕು ಹಂಗೆ ಅಷ್ಟೇ.
ಸಾಕು.
ಮಾರ್ಕ್.
ಎಸ್, ಇವಾಗ ಈ ಫುಡ್ ಸ್ಮೆಲ್ಲಿಗೆ ಇವಾಗ ಶ್ವಾನವನ್ನ ಇದಕ್ಕೆ ಒಂದು ವಾಸನೆ ಕೊಡ್ತೇವೆ. ವಾಸನೆ ಕೊಟ್ರೆ ಅದನ್ನ ವಾಸನೆ ಗ್ರಹಿಸಿ ಶ್ವಾನ ಯಾವ ರೀತಿ ಮೂವ್ ಆಗುತ್ತೆ ಅಂತ ಹೇಳುವಂಥದ್ದನ್ನ ಈಗ ನೀವು ನೋಡಬಹುದು.
ನೀವು ಹಿಂದೆ ಬನ್ನಿ ಮೇಡಮ್. No, no, see, very bad, no.
ಅವನ ಜೊತೆ ನಾನು ನೋಡೋಕ್ಕಂತೂ ಆಗಲ್ಲ. ನೋಡಿ, ನಾನು ಬಂದಿರೋ ದಾರಿಲೇ ನಾನು.
Sit right, sit. Proper sit. Stay. Very good boy.